Friends, Ashna family vlog ನಂಗೆ welcome ರೀ. ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಮ್ಮ ಮಮ್ಮಿ ಏನು ಸ್ಪೆಷಲ್ ಮಾಡ್ತಾರೆ ಅದು ನಿಮಗೆ ತೋರಿಸ್ತೀನಿ ರೀ ಫ್ರೆಂಡ್ಸ್. ಈಗ ನಾನು ನಂದು ಫ್ರೆಂಡ್ ಜೊತೆ ಮಾತಾಡೀನಿ ರೀ. ಈಗ ನಾ vlog ಸ್ಟಾರ್ಟ್ ಮಾಡತ್ತೀನಿ ರೀ ಫ್ರೆಂಡ್ಸ್. ಆಮೇಲೆ ನಮ್ಮ ಇದು ನಮ್ಮ ರುಟೀನ್ ಎಲ್ಲಾರಿ ಫ್ರೆಂಡ್ಸ್, ಎಲ್ಲರೂ ಫ್ರೆಂಡ್ಸ್ ಹೇಳತ್ತಾರ ನಮ್ಮ ರುಟೀನ್ ತೋರಿಸ್ರಿ ಅಂತ, ನಿಮ್ಮ ರುಟೀನ್ ತೋರಿಸ್ರಿ ಅಂತ. ಇವತ್ತು ನಾವು ನಮ್ಮ ರುಟೀನ್ ತೋರಿಸ್ತೀನಿ ರೀ ಫ್ರೆಂಡ್ಸ್. ನಾ ಏನೇನು ಮಾಡ್ತೀವಿ, ನಾವು ಸ್ಕೂಲ್ಗೆ ಹೋಗ್ತೀವಿ, ನಾವು ಏನು ಮಾಡ್ತೀವಿ, ನಮ್ಮ ಮಮ್ಮಿನ ಅದು ರುಟೀನ್ ತೋರಿಸ್ತಾರೆ ರೀ ನಮಗೆ. ಇಲ್ಲಿ ನೋಡ್ರಿ ಮನಿ ಪ್ಲಾಂಟ್ಸ್ ನೋಡಿ. ಇವು ಇದ್ರಕ್ಕೆ ನೀರು ಹಾಕ್ಬೇಕು ಸ್ವಲ್ಪ. ಪೂರಾ ಇದು ಆಗ್ಯಾರ, ಇದು ನೀರು ಹಾಕ್ಬೇಕು ಜಾಸ್ತಿ. ಹೌದು. ಮತ್ತು ನಮ್ಮ ಎಲ್ಲಾರಿ ಇಷ್ಟು ದಿನ ಯಾಕೆ ಮಾಡಲ್ಲ ನಾ ಇಷ್ಟು ದಿನ ಯಾಕೆ ಮಾಡಿಲ್ಲ ನಾ ವಿಡಿಯೋ ಅದು ಹೇಳ್ತೀನಿ. ಅದು ನಮ್ಮ ಅಜ್ಜಿ ಮನೆಗೆ ಹೋಗಿದ್ದೆ. ಅಲ್ಲಿ ನಮ್ಮ ತಮ್ಮ ಅದಾಳ, ಎಲ್ಲ ನಮ್ಮ ಅಜ್ಜ ಅದಾರ. ನಾ ಆಡ್ತಿ ಅಲ್ಲೇ ದಿನ ದಿನ ದುಕಾನ್ಗೆ ಹೋಗ್ತೀನಿ, ಅಂಗಡಿಗೆ ಹೋಗ್ತೀನಿ ರೀ. ಅಲ್ಲ ಇದ್ರಕ್ಕೆ ನಾ ಅಷ್ಟು ಅಲ್ಲೇ ಅಷ್ಟೇ ಇಷ್ಟಪಡ್ತಿದ್ದೆ. ಏನೂ ವೀಡಿಯೋ ಮಾಡಿಲ್ರಿ, ಏನೂ ಮಾಡಿಲ್ರಿ ನಾ ನಿನ್ನೆನು. ಸಂಡೇ ಸ್ಪೆಷಲ್ ಏನು ಮಾಡ್ತಾರೆ ನಮ್ಮ ಮಮ್ಮಿ ಅದು ತೋರಿಸ್ತೀನಿ ರೀ ಫ್ರೆಂಡ್ಸ್. ನಾನು ಇಷ್ಟು ದಿನ ನಾ ಅಜ್ಜಿ ಮನೆಗೆ ಹೋಗಿದ್ದೆ, ನಂಗೆ ಚಲೋ ಕಾಣಿಸ್ತಿದ್ದೆ. ನಾ ಈಗ ನಮ್ಮ ಮಮ್ಮಿ ಏನು ಮಾಡ್ತಿರ್ತಾರೆ ಅದು.
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಹೆಂಗಿದ್ರಿ ಫ್ರೆಂಡ್ಸ್? ಆರಾಮಿದ್ರಿ? ನಾನು ಆರಾಮಿದ್ದೀನಿ. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಫಸ್ಟು ಮಗಳು ಸ್ಟಾರ್ಟ್ ಮಾಡಿದ್ಲು, ಈಗ ನಾನು ಮಾತಾಡ್ತಾ ಇದ್ದೀನಿ. ಈಗ ತವ್ರ ಮನೇಲಿಂದ ನಮ್ಮ ಊರಿಗೆ ಹೊಂಟೀವಿ. ಈಗ ನೋಡ್ರಿ ಫ್ರೆಂಡ್ಸ್, ಬಸ್ನಾಗ ಮಕ್ಳು ಕರ್ಕೊಂಡು ಕುಂತಿದ್ರು ಒಬ್ರು ತಾಯಿ. ಹಾಗಾಗಿ ನಾವು ಸ್ವಲ್ಪ ಚಿಕ್ಕಿ ತೊಗೊಂಡಿವಿ. ಚಿಕ್ಕಿ ತೊಗೊಂಡು ಎಂಜಾಯ್ ಮಾಡಕತ್ತಿದ್ವಿ. ಮತ್ತು ಪಾಪುಗುನ ಕೊಟ್ಟಿವಿ. ನಾವು ಸ್ವಲ್ಪ ಚಿಕ್ಕಿ ಅಂದರೆ ತುಂಬ ಇಷ್ಟ, ನನಗೂ ಇಷ್ಟ, ನನ್ನ ಮಕ್ಳಿಗೂ ತುಂಬ ಇಷ್ಟ ಚಿಕ್ಕಿ. ಈಗ ನೋಡ್ರಿ ಫ್ರೆಂಡ್ಸ್, ನಡುಕ್ ಒಂದು ಸಂಗಮ್ ಏನೋ ಇದು ನಿಡಗುಂದಿ ಏನೋ ಬಂದಿತ್ತು ರೀ, ಇಳ್ಕೊಳಕತ್ತಾರೆ ಎಲ್ಲರೂ. ಈಗ ಇಲ್ಲಿ ಬಸ್ ನಿಂತಿದೆ. ಬಸ್ನಲ್ಲಿ ಜರ್ನಿ ಮಾಡ್ಬೇಕಂದ್ರೆ ನನಗೆ ಭಾಳ ಇಷ್ಟ. ಕಾರು ಅದು ನನಗೆ ಇಷ್ಟ ಇಲ್ಲ, ಇದ್ರೂ ಜಾಸ್ತಿ ನಾನು ಬಸ್ನಲ್ಲಿ ಟ್ರಾವೆಲ್ ಮಾಡೋದು ಇಷ್ಟಪಡ್ತೀನಿ. ಈಗ ನೋಡಿರಿ ಫ್ರೆಂಡ್ಸು, ಎಲ್ಲರೂ ಇಳ್ಕೊಂಡು ಹೊಂಟಾರ. ಈಗ ನಾನು ಮಕ್ಕಳ ಜೊತೆ ಕುಂತೀನಿ. ಈಗ ಜಾರು ಮೇಡಮ್ಗೆ ಚಿಕ್ಕಿ ಕೊಟ್ಟಿದೆ. ಮತ್ತು ನಾವು ಈಗ ಹೋಗಿಂದ ನಂದು ಬ್ಲಾಗ್ ಅಲ್ಲಿಂದ ಸಿಗ್ತಾವ, ನಮ್ಮ ಮನೇಲಿಂದ. ಈಗ ಇಷ್ಟೆಲ್ಲ ನಾನು ಬ್ಲಾಗ್ ಮಾಡಿದೆ, ನಿಮ್ಗೆಲ್ಲರಿಗೂ ಇಷ್ಟ ಆಗಿತ್ತೇನೆ. 4-5 ಬ್ಲಾಗ್ ಮಾಡಿದ್ದೆ ನಾನು ತವ್ರ ಮನೆಯಲ್ಲಿ, ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಹೇಳಿದರು. ಮತ್ತು ಕಾಲನ್ನು ಮಾಡಿದರು, ಚಲೋ ಮಾಡಿರಿ, ಎಂಜಾಯ್ಮೆಂಟ್ ಆಯಿತು ನಮ್ಗೆ ಅಂತ ಹೇಳಿದ್ರಿ. Thank you so much ಎಲ್ಲರಿಗೂ.
ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಸಪೋರ್ಟ್ ಮಾಡಿದರೆ ನಿಮ್ಮದು ಸಪೋರ್ಟ್ ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ನನಗೆ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ಇಷ್ಟ ಆದರೆ ಎಲ್ಲರಿಗೂ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಮತ್ತು ನನ್ನ ಚಾನಲ್ ಒಳಗೆ ಯಾರು ನೀವು ನೋಡ್ತಾಯಿದ್ರಿ, ಯಾರು ಹೊಸ್ದಾಗಿ ನೋಡಾಕತ್ತೀರಿ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈಗ ನಾನು ನೆಕ್ಸ್ಟ್ ಡೇ ಇದು ಊರಿಗೆ ಬಂದಿಂದ ನೈಟ್ ನಾನು ಊರ್ಲಿಂದ ಬಂದೆ. ಬಟ್ ನಮ್ಮ ಹಸ್ಬೆಂಡ್ ಇದು ಏನೋ ಆರ್ಡ್ರ್ ಮಾಡಿದ್ರಂತೆ. ಹಾಗಾಗಿ ನಾನು ಪಾರ್ಸಲ್ ಬಂದಿತ್ತು, ಪಾರ್ಸಲ್ ತೊಗೊಂಡೆ. ಕ್ಲೈಮೇಟ್ ನೋಡಿರಿ ಎಷ್ಟು ಕೂಲಾಗಿ ಇದೆ ನೋಡ್ಬೋದು, ಈ ಥರ ಇದೆ. ರಾತ್ರಿಗೆ ನಾವು ಟೈಮ್ ಆಗಿಬಿಟ್ಟಿತ್ತು ಬರೋದು, ಹಾಗಾಗಿ ನಾನು ರಾತ್ರಿ ಕ್ಲಿಪ್ ಏನೂ ಹಾಕಿಲ್ಲ. ಊಟ ಅದು ಟಿಫಿನ್ ಎಲ್ಲ ಕಳಿಸಿದ್ರು ಮಮ್ಮಿ, ಊಟ ಗೀಟ ಮಾಡಿಕೊಂಡು ಮಲ್ಕೊಂಬಿಟ್ಟಿವಿ. ಮತ್ತು ಬೆಳಗ್ಗೆ ನೆಕ್ಸ್ಟ್ ಮಾರ್ನಿಂಗ್ ನಾನು ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಅಣ್ಣ ಹೋದರು ಪಾರ್ಸಲ್ ಕೊಟ್ಟು, ನಮ್ಮ ಕಿಟ್ಟಿ ಇಲ್ಲಿದ್ದಾಳೆ. <clears throat> ಸ್ವಲ್ಪ ಮಳೆ ಸ್ಟಾರ್ಟ್ ಆಗಿತ್ತು, ಜಿಟಿ ಜಿಟಿ, ಜಾಸ್ತಿ ಏನು ಜೋರಿಲ್ಲ, ಕಾಣಿಸ್ತಿರ್ಬೋದು ನಿಮಗೆ. ಮೆಲ್ಕ್ ಹಂಗೆ ಹೊಂಟೈತ್ರಿ ಮಳೆ. ಈಗ ಸ್ವಲ್ಪ ಕ್ಲೈಮೇಟ್ ಕೂಲಾಗಿದೆ. ಇದು ಪಪ್ಪಾಯಿ ಹಣ್ಣಿನ ಗಿಡ. ಈಗ ನಾನು ಇದು ಹಾಕಿದ್ದು ನಮ್ಮ ಮನೇದು ಇದು ಪ್ಲ್ಯಾಂಟ್ಸ್, ಮನಿ ಪ್ಲ್ಯಾಂಟ್ ನೋಡ್ರಿ. ಎಲ್ಲ ಪ್ಲ್ಯಾಂಟ್ಸ್ ನಗಕತ್ತವ, ಯಾಕಂದರೆ ಅವ್ರಿಗೆ ನೀರು ಬೇಕು. ನಾವು ಎಷ್ಟು ನೀರು ಹಾಕಿದ್ರೂ ಈ ಥರ ನ್ಯಾಚುರಲ್ ಆಗಿ ಇರಂಗಿಲ್ಲ. ಮಳೆ ಪ್ಲ್ಯಾಂಟ್ ರೀ ಇದು.
ಮನಿ
ಮನಿ ಪ್ಲ್ಯಾಂಟ್ ಹಾಕಿದರೆ ಅದು ಸೇಮ್ ನ್ಯಾಚುರಲ್ ಇದ್ದಂಗೆ ಕಾಣಿಸುತ್ತೆ, ಅದು ಆರ್ಟಿಫಿಷಿಯಲ್ ಕಾಣಿಸ್ದಂಗೆ ಕಾಣ್ಸಕತ್ತೈತೆ ನೋಡ್ಬೋದು ನೀವು. ಈಗ ನೋಡಿರಿ ಫ್ರೆಂಡ್ಸ್, ಮಳೆ ಬಂದು ನಿಂತಿದೆ. ಲೈಟ್ ಜಿಟಿ ಜಿಟಿ ಮಳೆ ಹಾಗೆ ಇದೆ. ನಾನು ಫಸ್ಟೇ ಇದು ಇಂಡೋರ್ ಪ್ಲ್ಯಾಂಟ್ ಹಚ್ಚಿದ್ದೆ ಅದು, ಬಟ್ ಅದು ನಾವು ಜಾಸ್ತಿ ನೀರು ಹಾಕಿಲ್ಲ. ಊರಿಗೆ ಹೋದಾಗ ರಜದಾಗ ಹೋಗಿದ್ದೆಲ್ಲ, ಅದು ನೀರು ಹಾಕಿಲ್ಲ ಅಂಥೇಳಿ ಅದು ಕೆಟ್ಟೋಯ್ತು ಅದು ಪ್ಲ್ಯಾಂಟು. ಮತ್ತೆ ಸ್ವಲ್ಪ ಪ್ಲ್ಯಾಂಟ್ಸ್ ತರೋದಿದೆ ನನ್ಗೆ, ಅದು ಆಗೋಲ್ದು. ಈಗ ಊರಿಗೂ ಅದು ಇದು ಹೋಗಿರ್ತೀವಿ, ರಜದ ಇದ್ದರೆ ಹೋಗಿಬಿಡ್ತೀವಿ. ಮತ್ತು ಹಸ್ಬೆಂಡ್ಗೆ ನೀರು ಹಾಕ್ತಾರೆ ಒಂದಿನ ಒಂದಿನ ಹಾಕಲ್ಲ, ಅವ್ರಿಗೂ ನೆನಪಿರಲ್ಲ. ಹಾಗಾಗಿ ಈ ಥರ ಪ್ಲ್ಯಾಂಟ್ಸ್ ಎಲ್ಲ ಕೆಟ್ಟು ಹೋದು. ಮತ್ತು ನೋಡೋಣ ತೊಗೊಂಬಂದರೆ ಒಳ್ಳೆ ಪ್ಲಾಂಟ್ ತಂದು ತೋರಿಸ್ತೀನಿ ನಿಮಗೆ. ಈಗ ಇಲ್ಲಿ ನೋಡಿರಿ ಫ್ರೆಂಡ್ಸ್, ನಮ್ಮ ಕಿಟ್ಟಿ ಡಾಲಿ ಹೆಂಗೆ ಕುಂತಾಳೆ ನೋಡ್ರಿ. ಈಕಿದು ಈಗ ಮಾತಾಡ್ತೀನಿ ಹೆಂಗತೆ ಮಾಡ್ತಾಳೆ ನೋಡ್ರಿ ಫ್ರೆಂಡ್ಸ್ ನೀವು. ನಾನು ಊರಿಗೆ ಹೋಗಿದ್ದೆಲ್ಲ ಸಿಟ್ಟಾಗ
ಫುಡ್ ತಿಂದು ಈಗ ಆರಾಮ್ ಕುಂತ್ಬಿಟ್ಟಾಳಿಕಿ ಫುಡ್ ತಿನ್ಕೊಂಡು. ಏ ಕಿಟ್ಟಿ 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 ನೋಡ್ರಿ ಇಲ್ಲಿ ಕುಂತಾಳ. ಇದೇ ಪ್ಲೇಸ್ ಈಗಿನ ಜಾಸ್ತಿ ಇಲ್ಲೇ ಬರೋದು. ಯಾರು ಮಿಸ್ ಮಾಡ್ಕೊಂಡ್ರಿ ಕಾಮೆಂಟ್ ಮಾಡಿ ಹೇಳಿ ಕಿಟ್ಟವಾಗ. ನಾನು ನಿನ್ನೆ ರಾತ್ರಿಗೆ ಬಂದೆ ಊರ್ಲಿಂದ. ಈಗ ನೋಡ್ರಿ ಫ್ರೆಂಡ್ಸ್, ಕಿಟ್ಟಿ ಈಕಿಗೆ ಜಳಕ ಮಾಡಿಸ್ಬೇಕು. ಏ ಕಿಟ್ಟಿ, ಏ ಕಿಟ್ಟಿ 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 ಕಿಟ್ಟಿ. ಎಲ್ಲ ಕ್ಲೀನಿಂಗ್ ಅಂತೂ ಎಲ್ಲ ಮಾಡೀನಿ. ಈಗ ಫರ್ಶಿ ಎಲ್ಲ ಒರೆಸೀನಿ. ಈಗ ಕಿಟ್ಟಿಗೆ ನೋಡಕತ್ತೀನಿ. ಕಿಟ್ಟವ, ಏ ಕಿಟ್ಟಿ, 2 ದಿನ ಬಿಟ್ಟು ಹೋಗಿದ್ವಿ ಈಕೀಗ ಇಲ್ಲೇ ಮನ್ಯಾಗ ಇದ್ಲು. ಕಿಟ್ಟಿ ಕಿಟ್ಟಿ ನಡಿ ಕಿಚನ್ಗೆ ಹೋಗೋಣ, ಕೆಲಸ ಐದು ಭಾಳ. ಹಾಂ ಬರ್ತಿಲ್ಲ? ಈಗ ನಾ ಕಿಚನ್ನಾಗ ಹೋದ ತಕ್ಷಣ ಬಂದ್ಬಿಡ್ತಾಳ್ರಿ ಈಕಿ ಕಿಟ್ಟವ. ಬರ್ತಿಲ್ಲ?
ರಾತ್ರಿಗೆ ಇಷ್ಟು ದಿನ ಬಿಟ್ಟು ಹೋಗಿನ ಅಂತೇಳಿ ಕಾಲು ಕಾಲಾಗ ಬರಾಕತ್ತಾಳ್ರಿ ಹಂಗ. ಹಾಂ ಐತಿನ ಇದು ಏ ಕಿಟಿ ನೋಡ್ರಿ ಹೆಂಗೆ ನೋಡ್ತಾಳ. ಕಣ್ಣು ನೋಡ್ರಿ ಎಷ್ಟು ಕೆಂಪು ರೆಡ್ಡಿಶ್ ಅದಾವ. ಚಲ್
ಫ್ರೆಂಡ್ಸ್, ನಂದು ಫೇವ್ರೇಟ್ ಊಟ ಆಮ್ಲೆಟ್ ಮಾಡ್ಕೊಂಡಿದ್ದೆ. ಮತ್ತು ಇದು ರೀ ಕಟಕ್ ರೊಟ್ಟಿ ಅಂದರೆ ನನಗೆ ಭಾಳ ಇಷ್ಟ ಖಡಕ್ ರೊಟ್ಟಿ. ಇದು ಶೇಂಗಾ ಚಟ್ನಿ, ಇದು ಬಿಜಾಪುರ್ನಲ್ಲಿ ಫೇಮಸ್ ಇದು. ಈ ಚಟ್ನಿ ಅಂದರೆ ತುಂಬಾ ಇಷ್ಟ. ಈಗ ನೋಡಿ ಫ್ರೆಂಡ್ಸ್, ಸ್ವಲ್ಪ ಅದು ಮೊಸರು, ಖಡಕ್ ರೊಟ್ಟಿ, ಕಟಕ್ ರೊಟ್ಟಿ ಮತ್ತು ಇದು ಶೇಂಗಾ ಚಟ್ನಿ ಭಾಳ ಅಂದರೆ ಭಾಳ ಇಷ್ಟ ನನ್ಗೆ. ಈ ಥರ ಉತ್ತರ ಕರ್ನಾಟಕದ ಸ್ಪೆಷಲ್ ಊಟ ನನಗೆ ಭಾಳ ಇಷ್ಟ ಆಗುತ್ತೆ ರೊಟ್ಟಿ ಊಟ. ಯಾರ್ಯಾರಿಗೆ ಇಷ್ಟ ಆಗುತ್ತಾ ಹೇಳಿ ಫ್ರೆಂಡ್ಸ್. ಈಗ ನೋಡಿರಿ ಈ ಥರ ನಾನು ಎಂಜಾಯ್ ಮಾಡಕತ್ತೀನಿ ಲಂಚಿಗೆ. ನನಗೆ ಭಾಳ ಇಷ್ಟ. ನಾನು ಮಾಡಿದ್ದೆ ಅನ್ನ ಸಾರು ಆಮ್ಲೆಟ್ ಅದು ಮಾಡಿದ್ದೆ ಅಂತ ನನಗೆ ಈ ಥರ ಊಟ ಮಾಡೋಕ್ಕೆ ನನಗೆ ಭಾಳ ಖುಷಿ ಅನಿಸುತ್ತೆ. ಈಗ ಮಕ್ಕಳು ನೋಡಿರಿ ಆಟ ಆಡಕತ್ತಾರ. ಮಮ್ಮಿ ನಿಮಗೆ ಬ್ಲಾಗ್ನಲ್ಲಿ ತೊಗೊಳಕತ್ತಾರ ಅಂಥೇಳಿ ಹೇಳಕತ್ತಾನ. ಮಗಂದು ಫ್ರೆಂಡ್ಸ್ ರೀ ಇವರೆಲ್ಲರೂ ಫ್ರೆಂಡ್ಸ್ ಬಂದಾರ. ಹಾಗಾಗಿ ಸ್ವಲ್ಪ ಫಸ್ಟ್ ಟೈಮ್ ಬರಕತ್ತಾರಲ್ಲ, ಸ್ವಲ್ಪ ನಾಚ್ಕೊಳಕತ್ತಾರ. ಹಾಯ್ ಅಂತ ಹೇಳಕತ್ತಾರ ಎಲ್ಲರಿಗೂ.
ಹಲೋ, Ashna Family Vlogsಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಚಲೋ जरूर मम्मा रुको रुको, मम्मा रुको, तुम्हें हम झाड़ू लेते हो हमारे खेलने का। नहीं, जब तक मैं करता हूँ मेरे पास वीडियो खाली।
ಈಗ ಹಿಂದ್ಗಡೆ ಕಾಂಪೌಂಡ್ ಇದೆಯಲ್ಲ, ಅಲ್ಲಿ ಹೋಗಿ ನಿಂತ್ಕೊಂಡು ಆಟ ಆಡ್ತಾರೆ. ಅಂದರೆ ಈಗ ಇದು ಕಾರು ಮತ್ತಿದು ಗಾಡಿ ಬಂದು ನಿಂತ್ಬಿಟ್ಟವಲ್ಲ, ಮಕ್ಕಳಿಗೆ ಆಟ ಆಡೋಕನ ಆಗೋವಲ್ದು. ಬ್ಯಾಟ್ ಬಾಲ್ ಆಡೋಕೆ ಹೋಗಿದ್ರು, ಕ್ರಿಕೆಟ್. ಅಂದರೆ ಇವ್ರಿಗೆ ಪ್ಲೇಸ್ ಇಲ್ಲ, ಹಾಗಾಗಿ ನೋಡಕತ್ತಾರ ಎಲ್ಲ ಆಟ ಆಡ್ಬೇಕಂಥೇಳಿ. ಈಗ ನಾನು ಟೈಮ್ ಆಗಿದೆ ಬರ್ರಿ ಅಂತಂದೆ, ಮಕ್ಕಳು ಬಂದರು. ಈಗ ನಾನು ಡಿನ್ನರ್ಗೆ ಇದು ಪ್ರಿಪೇರ್ ಮಾಡಿ ಇಡಕತ್ತೀನಿ. ಇದು ಚಿಕನ್. ನನ್ಗೆ ಸುನೀತಾ ಅಕ್ಕ ಅವರು ಕಮೆಂಟ್ ಮಾಡಿದರು, ಸಬ್ಸ್ಕ್ರೈಬರ್ ಅವರು, ಚಿಕನ್ ಯಾವ ಥರ ವಾಶ್ ಮಾಡ್ತೀರಿ ನೀವು ಅಂಥೇಳಿ ಕೇಳಿದರು. ಈಗ ನೋಡಿರಿ ಫ್ರೆಂಡ್ಸ್, ನಾವು ನ್ಯಾಚುರಲಾಗಿ ಮಾಡಬೇಕು ಯಾವಾದರ ಇರಲಿ. ಯಾಕಂದರೆ ಇದು ನಿಂಬೆಹಣ್ಣು ಕಿಚನ್ ಒಳಗೆ ಯಾವಾಗಲೂ ನಮ್ಗೆ ನಮ್ದು ಇದು ಫ್ರೆಂಡ್ ಇದ್ದಂಗೆ ಇದ್ದೇ ಇರುತ್ತೆ ಲಿಂಬೆಹಣ್ಣು. ನಾವು ವಿನೆಗರ್ ಹಾಕ್ಬೇಕು, ವಿನೆಗರ್ ಹಾಕಿನ ವಾಶ್ ಮಾಡ್ಬೇಕನ್ನೋದಿಲ್ಲ, ವಿನೆಗರ್ಲಿಂದನೇ ಕ್ಲೀನ್ ಇರುತ್ತೆ, ಅದು ಇರಲೇಬೇಕು ಮನೆಯಲ್ಲಿ. ಅದು ಇಲ್ಲಪ್ಪ ಅಂತಂದರೆ ನಾವು ಒಂದು ಅರ್ಧ ಲಿಂಬೆಹಣ್ಣು, ಅರ್ಧ ಕೆಜಿ ಚಿಕನ್ ಇದು, ಅರ್ಧ ಕೆಜಿ ಚಿಕನ್ಗೆ ನಾನು ಅರ್ಧ ಲಿಂಬೆಹಣ್ಣು ರಸ ಹಾಕ್ತೀನಿ ಇದ್ರೊಳಗೆ ಹಾಕಿನಿ. ಹಾಕಿ ಒಂದು 10 ನಿಮಿಷ ಬಿಟ್ಟಿದ್ದೆ ನಾನು ಅಷ್ಟೇ, ಜಾಸ್ತಿ ಬಿಟ್ಟಿಲ್ಲ. 10 ನಿಮಿಷ ಬಿಟ್ಟು ಈ ಥರ ಮತ್ತೆ ಸ್ವಲ್ಪ ನೀರು ಹಾಕಿ ಈಗ ಸೈಡ್ಗೆ ಇಡ್ತೀನಿ. ಇಟ್ಟು ಮತ್ತೆ ಅದು ಯಾವ ಥರ ಕ್ಲೀನ್ ಮಾಡ್ತೀನಿ ನಿಮಗೆ ತೋರಿಸ್ಕೊಡ್ತೀನಿ. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಕ್ಲೀನ್ ಮಾಡೀನಿ. ಒಂದೆರಡು ನೀರು ವಾಶ್ ಮಾಡೀನಿ ಅಷ್ಟೇ. ಪೀಸಸ್ ನೋಡಿರಿ ಎಷ್ಟು ಕ್ಲೀನಾಗಿ ಬಂದವ.
ಈ ಟಿಪ್ಸ್ ನಿಮಗೆ ಚಲೋ ಅನ್ಸೈತೆ ಅಂತ ಹೇಳಿ ತಿಳ್ಕೊತೀನಿ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಚಿಕನ್ ಸಾಂಬಾರು ಮಾಡಾಕತ್ತೀನಿ, ಚಿಕನ್ ಕರಿ. ಅದು ಯಾವ ಥರ ಮಾಡ್ತೀನಿ ಅಂಥೇಳಿ ನೋಡಿರಿ. ಅಂದರೆ ಫುಲ್ ರೆಸಿಪಿ ಇವತ್ತು ನಾನು ಶೇರ್ ಮಾಡೋಂಗಿಲ್ಲ. ನಾನು ಏನೇನು ಹಾಕ್ತೀನಿ ಮಸಾಲೆಗೆ ಅಷ್ಟೇ ತೋರಿಸ್ತಾಕತ್ತೀನಿ ಇವತ್ತು. ಯಾಕಂದರೆ ನಂದು ಭಾಳ ಕೆಲಸ ಇತ್ತು, ಊರ್ಲಿಂದ ಬಂದಿಂದ ಕೆಲಸನೇ ಕೆಲಸ ಆಗ್ಬಿಟ್ಟಾವ. ಎಲ್ಲ ಕೊಬ್ಬರಿ ಮತ್ತಿದು ಏನೇನು ಮಸಾಲೆ ಹಾಕಿನಿ ನೋಡಿರಲ್ಲ. ಈಗ ಒಂದು ನೀರು ಬೇಯಿಸ್ಕೋಬೇಕು. ಇದು ನೀರು ಚಿಕನ್ ಒಳಗೆ ನೀರು ಒಟ್ಟು ಹಾಕಿಲ್ಲ ನಾನು, ತಾನೇ ನೀರು ಬಿಟ್ಕೊಂಡೈತಿ ಇಷ್ಟೆಲ್ಲ. ಈಗ ನೀರೆಲ್ಲ ಹೋಗಿಂದ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತಿದು ಚಿಲ್ಲಿ ಪೌಡ್ರ್ ಹಾಕೀನಿ, ರೆಡ್ ಚಿಲ್ಲಿ ಪೌಡ್ರ್, ಮಸಾಲೆ. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಚಿಕನ್ಗೆ. ಅಂದರೆ ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗಿ ಆಗುತ್ತಾ, ಬೇರೆ ರುಚಿನ ಆಗುತ್ತಾ. ಮಳೆ ಸ್ಟಾರ್ಟ್ ಆಗಿದೆ ನೋಡ್ರಿ, ಭಾಳ ಜೋರಾಗಿ ಮಳೆ ಬರ್ತಾಯಿದೆ. ಅಷ್ಟು ಜೋರಿತ್ತು ನಿನ್ನೆ ರಾತ್ರಿ ಮಳೆ, ನೋಡಬೇಕಿತ್ತು ನೀವು, ಅಷ್ಟು ಜೋರು ಮಳೆ. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ನಮ್ಗೆ ಮಳೆ ನೋಡಿ ಭಾಳ ಖುಷಿನೂ ಆಯಿತು, ಒಂಥರ ಭಯನೂ ಆಯ್ತು. ಯಾಕಂದರೆ ನಮ್ಮ ಹಸ್ಬೆಂಡ್ ಇನ್ನೂ ಬಂದಿದ್ದಿಲ್ಲ, ಫುಲ್ ಟೈಮ್ ಆಗಿಬಿಟ್ಟಿತ್ತು. ಹಾಗಾಗಿ ನಾ ಬಂದಿಲ್ಲ ಅಂಥೇಳಿ ವೇಟ್ ಮಾಡಾಕತ್ತಿದ್ರು. ಅಲ್ಲಿ ಮಳೆಯಾಗ ಸಿಕ್ಕೊಂಡಾರ ಏನು ಮಾಡ್ಯಾರ ಅಂಥೇಳಿ ಮಕ್ಕಳು ಹೇಳಕತ್ತಿದ್ರು. ಅವ್ರ ಜೊತೆ ನಾನು ಸ್ವಲ್ಪ ಮಾತಾಡ್ಕೊತ ಇಲ್ಲೇ ಮಳೆ ನೋಡ್ಕೊತ ಮತ್ತು ಮಕ್ಕಳು ಹೋಮ್ವರ್ಕ್ ಮಾಡಕ್ಕೆ.
ಮಳೆ ಅಂತೂ ಫುಲ್ ಜೋರಾಗಿದೆ, ಫುಲ್ ಮಳೆ. ಜಾರು ಇಲ್ಲೇ ಕ್ಲೀನ್ ಮಾಡಕತ್ತ, ನೀರು ಹಂಗ ಬರಾಕತ್ತೈತೆ.
ಅಲ್ಲ ಐತಲ್ಲ, ಅಲ್ಲಿಂದ ಬರಕ್ತಿರಲ್ಲ.
ಹಾ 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 ಫುಲ್ ಜೋರ್ ಮಳೆ. ಯಾರು ಬಿಗಾಲತ್ತಿದ್ದೆತ್ತು ಆ ಇದ್ರ ಬಸ್ ನೋಡು. ನೋಡ್ರಿ ಎಷ್ಟು ಜೋರ್ ಐತಿ ಮಳೆ. ಹಳ ಬಂದಂಗ ಬರಾಕತ್ತಾವ ನೀರು.
ಫೋನ್ ಚಾಲು, ಫೋನ್ ಚಾಲು ಮಾಡ ಅನ್ಭೋತ ಅಂತ
ಆ ಆ ಅಂದ್ರ ಬಸ್ಸ ಹೊರಗ್ ಚೋಡ. ಆ
ಮಮ್ಮಿ, ಇದು ಮಳೆ ಬರಕತ್ತಲ್ಲ, ಬರಫ್ ಬರೋದು ಚಾನ್ಸ್ ಐತಿ ಇದು.
ಹ್ಮ್ ಹ್ಮ್ ಹೌದೌದು.
ಐಸ್ ಬಂದು ಚಾನ್ಸ್ ಐತಿ ಇದು.
ಚಲ ಬಸ್ಸ ಕ್ಲೀನ್ ಆತಲ್ಲ. ನೋಡ್ರಿ ಭಾಳ ಜೋರಿದೆ ಮಳೆ, ಒಟ್ಟ ಏನು ಕಾಣವಲ್ದು, ಮಂಜು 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 ಕಾಣ್ತಾ.
ಮಮ್ಮಿ, ಏನು ಕಾಣಲಿಲ್ಲ. ಅಲ್ಲ, ನಿಮ್ ಫೋನ್ ಮಂಜಾಗಿತ್ತು ಅಂತ ಕಾಣಿಸ್ತಾ ಐತಿ ಅಲ್ಲ.
ಹಾ ಹಾ ಹೌದೌದೌದು.
ಅಲ್ಲಿ ಮೇನ್ ರೋಡ್ ಐತಲ್ಲ, ಅಲ್ಲ ಪೂರಾ ಮಂಜಾಯ್ತಂತ ಕಾಣಿಸ್ತಾ ಐತಲ್ಲ.
ಹ್ಮ್ ಹ್ಮ್
ಮೇನ್ ರೋಡ್ ಐತಲ್ಲ. ಬಂದ್ ಮಾಡ್ಬಿಡು, ಇದ್ರ ನೀರ ಇದು ಇದು ಆಗುತ್ತೆ. ಚಾಚು ಡೂಮ್ ಡೂಮ್ ಚಾಚು ಡೂಮ್. ಹಾ,
ಫುಲ್ ಮಳೆ.
ಲೈಟರ್ ಚಾಲು ಕರೆಂದು.
ಯಾರು ಮೇಡಮ್, ಮಳೆ ನೋಡಿ ಖುಷಿ ಆಗ್ತಿತ್ತಲ್ಲ.
ಎಲ್ಲ ಖುಷಿ ಆಗಿತ್ತಿಲ್ಲ.
ಹಾ
ಇಲ್ಲ, ಖುಷಿ ಆಗತ್ತಿಲ್ಲ, ನೀವು ಬಿಡಲ್ಲ ಅಲ್ಲ.
ಬೇಡ ಬೇಡ, ನೀರ್ನ್ಯಾಗ ತೋರ್ಸ್ಕೊಂತೇನೆ ಬಾ. ನಕ್ಕು ಬಿಗಾರ ಇದೆ. ಏ ದಿವಾನಿ, ಬಂದ್ ಕರ್, ಡೋರ್ ಬಂದ್ ಕರ್.
ಮಮ್ಮ, ಪೂರಾ ಬಡ ರೋಡ್ ಮೇ ಪಾನಿ.
ಬರನ್ ಬಂದ್ ಕರ್, ಡೋರ್ ಬಂದ್ ಕರ್, ಪರ್ದಾ ಖೀಂಚು. ಆ.
ಇನ್ನ ನಮ್ಮ ಮನೆ ಏನ ಕ್ಲೀನ್ ಆಗಿಲ್ಲ.
ಎಲ್ಲ ಕ್ಲೀನ್ ಆಯ್ತಲ್ಲ. ಚಲ್, ಒಳ್ಳೇದು ಬಿಟ್ಟು.
ಸ್ವಲ್ಪ ಕ್ಲೀನ್ ಆಗಿತ್ತಲ್ಲ.
ಲೈಟ್ ಆಫ್ ನಕ್ಕರ್. ಆ ಬೇಟ ಪಳ್ಳೆ ಬೇಟ.
ಬಟ್.